ಇಲ್ಲ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine.
ಗೊಬ್ಬರ ಹಾಕ್ತೀನಿ.
We wanna chase the night, wanna dance to the light, pull the stars from the sky, just
Hello, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ತಿಂಡಿ ಬಂದು ಮೆಂತ್ಯ ಸೊಪ್ಪು ಹಾಕಿ ಚಪಾತಿ ಮಾಡೋಣ ಅಂತ ಇದ್ದೀನಿ. ಚಿನ್ನಿ ಫ್ರೆಂಡ್ ಪುತ್ರನಿಗೆ ಒಂದೊಂಥರ ಥ್ರೋಟ್ ಇನ್ಫೆಕ್ಷನ್ ಥರ ಆಗಿ ಒಂಥರ ಜ್ವರ ಬಂದಂಗೆ ಆಗಿದೆ ಅಂತಿದ್ದಾಳೆ. ಬಂದಾಗಿಂದನೂ ಅವಳು ಸ್ವಲ್ಪ ಊಟ ತಿಂಡಿನೇ ಮಾಡ್ತಾ ಇಲ್ಲ. ಊಟ ಹಾಕೊತಾಳೆ ಪಾಪ, ಸೇರ್ತಾ ಇಲ್ಲ, ಬಾಯಿಗೆ ಟೇಸ್ಟ್ ಗೊತ್ತಾಗಲ್ಲ ಅಂತ ಹೇಳ್ತಾಳೆ. ನಿನ್ನೆ ಸಂಜೆ ಅದಕ್ಕೆ ಕರ್ಕೊಂಡೋಗಿ ಪಾನಿಪುರಿನಾದರೂ ತಿನ್ನೋ ಟೇಸ್ಟ್ ಗೊತ್ತಾಗುತ್ತಾ ಅಂತ ಅಂದ್ವಿ. ಪಾನಿಪುರಿ ತಿಂದು ಅದ್ರಲ್ಲಿ ಪಾನಿ ಹಾಕ್ಸ್ಕೊಂಡ್ರೆ ಅದು ಬೇಡ ಅಂದ್ಲು. ಅದು ಮೆಣಸಿನ್ಕಾಳು ಹಾಕಿರ್ತಾರೆ, ಖಾರ ಖಾರ ಆಗುತ್ತೆ ಕುಡಿ ಅಂದ್ವಿ. ಮೆಣಸಿನ್ಕಾಳು ಏನು ಹಾಕಲ್ಲ ಅವರು, ಸೂಜ್ ಮೆಣಸು ಹಾಕ್ತಾರೆ, ತುಂಬ ಖಾರ ಇತ್ತು. ನಾನು ಒಂದು ಸ್ವಲ್ಪ ಕುಡ್ದು ಹಾಗೆ ಬಿಟ್ಟು ಬಂದೆ. ಅವಳಿಗೆ ಬಾಯಿಗೆ ಏನೂ ಟೇಸ್ಟು ಸಿಗ್ತಾ ಇಲ್ಲ ಅಂತೆ, ಹಾಗಾಗಿದೆ ಅಂತ ಹೇಳ್ತಾ ಇದ್ಲು. ತಿಂಡಿ ಬಂದು ಇವತ್ತು ಚಪಾತಿ, ಮೆಂತ್ಯ ಸೊಪ್ಪು ಹಾಕಿ ಚಪಾತಿ ಮಾಡೋಣ ಅಂತ. ಮೆಂತ್ಯ ಸೊಪ್ಪು ಚೆನ್ನಾಗಿದೆ, ಹಾಗಾಗಿ ಅದನ್ನು ಖಾಲಿ ಮಾಡಬೇಕಲ್ವ, ಮತ್ತು ಚೆನ್ನಾಗಿದ್ದಾಗೆ ಇದು ಮಾಡಿಬಿಡ್ಬೇಕು. ಇಲ್ಲಾಂದರೆ ನಾನು ಒಂದೊಂದು ಸಲ ಮರ್ತು ಬಿಡ್ತೀನ, ಅದು ಹಾಗೆ ಫ್ರಿಜ್ಜಲ್ಲೇ ಆಗಿಬಿಡುತ್ತೆ, ಹಾಳಾದಾಗ ಗೊತ್ತಾಗುತ್ತೆ ನನಗೆ, ಓ ಮೆಂತ್ಯ ಸೊಪ್ಪಿತ್ತು ಅಂತ. ಹಾಗೇನೆ ಸಬ್ಬಸಿಗೆ ಸೊಪ್ಪು ಕೂಡ ಇದೆ, ಅದು ಕೂಡ ಹಾಳಾಗಕ್ಕಾಗಿದೆ, ಅದನ್ನು ತೆಗಿಬೇಕು ಇವತ್ತು. ಅತ್ಲಾಗೆ ಚಿನ್ನಿ ದೋಸೆ ಗೀಸೆಗೆ ಹಾಕ್ಕೊಂಡು ತಿಂತಿದ್ಲು. ಸಾರಿದೆ ಒಂಚೂರು, ಅದನ್ನ ಅದೇ ಬೆಳಗ್ಗೆ ಎದ್ದೆಲ್ಲ ಬಿಸಿಗಿಟ್ಟಿದ್ದೀನಿ. ನಿನ್ನೆನೂ ರಾತ್ರಿ ಏನೂ ಮಾಡಲಿಲ್ಲ ಅವಳು, ಹಂಗೆ ಅಂದ್ಲ, ಮತ್ತು ನಾನು ಏನಾದ್ರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅವಳು ಏನೂ ತಿಂತಾಯಿಲ್ಲ, ಹಾಕ್ಕೊಂಡಿರೋ ಅನ್ನನೇ ಹಂಗೆ ಹಾಗೆ ಬಿಡ್ತಾ ಇದ್ದಾಳೆ ಪಾಪ. ಮಧ್ಯಾಹ್ನನೂ ಊಟ ಸರಿ ಮಾಡಿಲ್ಲ, ಈಗಲೂ ಊಟ ಸರಿ ಮಾಡಿಲ್ಲ. ಹಾಗೆ ಚಿನ್ನಿಕಾಯಿ ಒಂದು ಸ್ವಲ್ಪ ಇದೆ ಹೆಚ್ಚಿರೋದು, ಅದರದ್ದು ಒಂಚೂರು ಪಲ್ಯ ಮಾಡಿ, ಇದ್ರದ್ದು ಚಿನ್ನಿಕಾಯಿ ಪಲ್ಯ ಚೆನ್ನಾಗಾಗುತ್ತೆ, ಖಂಡಿತ ಟ್ರೈ ಮಾಡಿ ಅದನ್ನು. ಜಸ್ಟ್ ಹಾಗೆ ನಾನು ಉದ್ದಿನಬೇಳೆ ಕಡಲೆಬೇಳೆ ಏನೂ ಹಾಕಿರಲಿಲ್ಲ ಅವತ್ತು, ಬರೀ ಒಗ್ಗರಣೆ ಹಾಕಿದ್ದೆ. ಇವತ್ತು ಒಂದು ಸ್ವಲ್ಪ ಇದೆ ಹೆಚ್ಚಿದ್ರಲ್ಲೇ. ಚಿನ್ನಿಕಾಯಿದು ಹೆಚ್ಚಿದ್ದೆ ಅಲ್ಲ, ಅದು ಸ್ವಲ್ಪ ದೊಡ್ಡದಿತ್ತು, ಅದನ್ನು ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದನ್ನು ಇವತ್ತು ಖಾಲಿ ಮಾಡಬೇಕು ಅಂತ ಹೇಳಿ ಅದರದ್ದು ಸಾಂಬಾರು ಕೂಡ ಅದರದ್ದೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇನು ಗೊತ್ತಾ, ಬೇಯಿಸಿದ ತಕ್ಷಣ ಮೆತ್ತಗಾಗ್ಬಿಡುತ್ತೆ, ಹಾಗಾಗಿ ಒಂದೇ ಕುದಿಗೆ ಆಫ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಏನಾಗುತ್ತೆ ಅಂತ. ಹೊರಗೆ ತೆಗೆದಿಟ್ಟಿದ್ದೀನಿ ಅದಕ್ಕೆ ಫ್ರಿಜ್ಜಿಂದ. ಹೆಚ್ಚಿದ್ದು ಒಂದು ಸ್ವಲ್ಪ ಇತ್ತು ಚಿನ್ನಿಕಾಯಿ, ಅದರದ್ದು ಪಲ್ಯ ಮಾಡ್ತೀನಿ. ನಿನ್ನೆ ನಮ್ಮ ಮನೆಯವರು ಇರಲಿಲ್ಲ, ಶಿವಮೊಗ್ಗ ಹೋಗಿದ್ದರು. ಅಲ್ಲಿಂದ ಒಂದಷ್ಟು ಏನು ಆಲೂಗಡ್ಡೆ ತಂದಿದ್ದಾರೆ. ನಾವೀಗ ಆಲೂಗಡ್ಡೆ ತಿನ್ನೋದೇ ಇಲ್ಲಲ್ಲ, ಚಿನ್ನಿ ಇದಲ್ಲ ಅಂತೇಳಿ ಒಂದಷ್ಟು ಆಲೂಗಡ್ಡೆ ತಂದಿದ್ದಾರೆ. ನಾನು ಅದೇ ಅಂದ್ಕೊಂಡೆ, ಆಲೂಗಡ್ಡೆ ಪಲ್ಯ ಮಾಡಿ ಚಪಾತಿ ಮಾಡಲ, ಚೆನ್ನಾಗಾಗುತ್ತೆ ಮೆಂತ್ಯ ಸೊಪ್ಪು ಹಾಕಿ ಅಂದೆ. ನಮ್ಮನೆಯವರಿಗೆ ಬೀಟ್ರೋಟ್ ಪಲ್ಯ ಚಪಾತಿ ಇಷ್ಟ ಆಗುತ್ತೆ, ಹಾಗಾಗಿ ಬೇಡ ಬೀಟ್ರೋಟ್ ಪಲ್ಯನೇ ಮಾಡು ಅಂದರು. ಹಾಗಾಗಿ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೋಬೇಕೀಗ. ಹೊರಗಡೆ ಕಸ ಹೊಡೆದು ರಂಗೋಲಿ ಹಾಕಿ ಬಂದೆ. ಹೊರಗಡೆ ಚಳಿ ಇಲ್ಲ ಇವತ್ತು, ಮೋಡ ಥರ ಆಗಿದೆ. ನಾನು ನೀರು ಕುಡ್ದಿಲ್ಲ, ನೀರು ಕುಡಿಬೇಕು ಈಗ. ಇವತ್ತು ಗುರುವಾರ, ಶ್ರೇಯುದು ಫೋನ್ ಬರುತ್ತೆ, ಹಾಗಾಗಿ ಕಾಯ್ತಾ ಇದ್ದೀವಿ.
ಗುರುವಾರ ಅಂದರೆ ಒಂದೇ ನೆನಪಾಗೋದು, ಮಗ ಫೋನ್ ಯಾವಾಗ ಮಾಡ್ತಾನೆ ಯಾವಾಗ ಮಾಡ್ತಾನೆ ಅಂತ. ಅವತ್ತು ಬೆಳಗ್ಗೆ ಬೇಗ ಕೂಡ ಎಚ್ಚರ ಆಗುತ್ತೆ. ಇವತ್ತು ಬೆಳಗ್ಗೆ ಅವನು ಮಾಡಲಿಲ್ಲ, ನಾನು ತುಂಬ ಕಾದೆ, ಆದರೆ ಬರಲಿಲ್ಲ. ಯಾಕಂದರೆ ಅವನು ಬೆಳಗ್ಗೆ ಅವನಿಗೆ ಫುಲ್ಲು ಬಾತ್ರೂಮೆಲ್ಲ ಸಿಗಲಿಲ್ಲ ಆಗಿತ್ತಂತೆ. ಹಾಗಾಗಿ ಫುಲ್ ಆ ಕಡೆಯೇ ನನಗೆ ಗಮನ ಇತ್ತು, ಮಮ್ಮಿ ಸಂಜೆ ಮಾಡ್ತೀನಿ ಅಂತ ಹೇಳಿ ಆಮೇಲೆ ಸಂಜೆ ಮಾಡ್ದ. ಮತ್ತು ಗುರುವಾರ ಅಂದರೆ ನಾನು ವಿಡಿಯೋದಲ್ಲಿ ಯಾವುದೋ ಒಂದು ಫಸ್ಟು ವ್ಲಾಗಲ್ಲಿ ಹೇಳಿದ್ದೆ ಅನಿಸುತ್ತೆ, ಉಪವಾಸ ಮಾಡ್ತೀನಿ ಅಂತ. ನಾನು ಗುರುವಾರ ಉಪವಾಸ ಮಾಡೋದಲ್ಲ, ರೈಸ್ನ ಬಿಡ್ತೀನಿ ಅಂತ. ಅದನ್ನು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳೋ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದೀನಿ ನಾನು. ಯಾಕಂದರೆ ಯಾರೊಬ್ಬರು ಮೊನ್ನೆ ಕಮೆಂಟ್ ಹಾಕಿದ್ರು, ತುಂಬ ಚೆನ್ನಾಗಿ ಉಪವಾಸ ಮಾಡ್ತೀರಾ ಅಂತ. ದಯವಿಟ್ಟು ನಾನು ಉಪವಾಸ ಮಾಡ್ತಿರಲಿಲ್ಲ, ರೈಸ್ನ ಬಿಡ್ತೀನಿ ಅಂತ ಹೇಳ್ಕೊಂಡಿದ್ದೆ. ಹಾಗಾಗಿ ನಾನು ಚಪಾತಿನ ತಿಂತಾ ಇದ್ದೆ. ಆಮೇಲೆ ನನಗೆ ಹೋದ ವಾರ ಯಾಕೋ ಚಪಾತಿ ಬೇಡ ಅಂತ ಅನ್ನಿಸ್ತು. ಹಾಂ, ಹೋದ ವಾರದ ವೀಡಿಯೋದಲ್ಲಿ ಅನಿಸುತ್ತೆ, ಆದರೆ ಈ ವಿಡಿಯೋ ಯಾವಾಗ ಬರುತ್ತೋ ನಿಜವಾಗ್ಲೂ ನನಗೂ ಗೊತ್ತಿಲ್ಲ. ಯಾಕಂದರೆ ನನ್ನ ವೀಡಿಯೋಗಳು ಈಗ ಒಂದು ಸ್ವಲ್ಪ ದಿನ ಗ್ಯಾಪ್ ತೊಗೊಂತು, ಯಾಕೆ ಅನ್ನೋದು ನಿಮಗೊಂದು ದೊಡ್ಡ ಸರ್ಪ್ರೈಸ್ ಇದೆ. ಆ ಸರ್ಪ್ರೈ ಸರ್ಪ್ರೈಸನ್ನು ನಾನು ಇವಾಗಲೇ ರಿವೀಲ್ ಮಾಡೋದಿಲ್ಲ. ಹಾಗಾಗಿ ನಾನು ಒಂದು ಸ್ವಲ್ಪ ದಿನ ಗ್ಯಾಪ್ ಕೂಡ ತೊಗೊಂಡಿದ್ದೆ. ಆಲ್ಟರ್ನೇಟಿವ್ ಡೇಸಲ್ಲಿ ಹಾಕಿ ಏನೋ ನನಗೆ ಈ ವಿಡಿಯೋ ಪಬ್ಲಿಷ್ ಸಾರಿ ಈ ವಿಡಿಯೋ ಎಡಿಟ್ ಮಾಡಬೇಕಿದ್ರೂ ಕೂಡ ನಾನು ನನಗೆ ಯಾವಾಗ ಮಾಡ್ತೀನಿ ಏನು ಅನ್ನೋದು ಗೊತ್ತಿಲ್ಲ. ಅವರು ಒಂಥರ ವಿಚಿತ್ರವಾಗಿ ವಿಡಿ ಹಾಂ ಸಾರಿ ಕಮೆಂಟನ್ನು ಹಾಕಿದರು, ನಂಗೆ ತುಂಬ ಬೇಜಾರಾಯಿತು. ದಯವಿಟ್ಟು ಯಾರಿಗಾದರೂ ಏನಾದರೂ ಹೇಳ್ತೀರಾ ಅನ್ನೋದಿದ್ದರೆ ಸ್ವಲ್ಪ ಮನಸ್ಸಿಗೆ ಬೇಜಾರಾಗದೇ ಇರೋ ರೀತಿ ಹೇಳಿದ್ರೆ ತುಂಬ ಒಳ್ಳೆಯದು ಅಂತ ಅನಿಸುತ್ತೆ. ನನಗಂತೂ ಇತ್ತೀಚೆಗೆ ಸ್ವಲ್ಪ ಆ ಥರ ನೆಗೆಟಿವ್ ಕಮೆಂಟ್ಗಳು ಬರೋದು ಜಾಸ್ತಿ ಆಗಿಬಿಟ್ಟಿದೆ. ನಾನು ಅದಕ್ಕೆ ಈಗೇನು ಮಾಡ್ತೀನಿ ಅಂದರೆ, ನನಗೆ ಕೆಲವೊಂದು ಇಷ್ಟ ಆಗದೆ ಇರೋದನ್ನು ಅಲ್ಲೇ ಡಿಲೀಟು ಕೂಡ ಮಾಡಿಬಿಡ್ತೀನಿ. ಕೆಲವೊಬ್ಬರಿಗೆ ಕಮೆಂಟ್ ಕೂಡ ಹಾಕ್ತೀನಿ. ಈಗ ಏನೋ ಒಂದು ಮಾಡ್ತಿದ್ದೀವಿ ದೇವರಿಗೆ ಅಂತ ಅಂದರೆ ಅವ್ರಿಗೆ ಗೊತ್ತಿರುತ್ತಲ್ವ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದು. ನನಗೆ ಗೊತ್ತು, ದೇವ್ರಿಗೆ ಗೊತ್ತು, ಮತ್ತು ನೀವು ಏನೋ ಮೂಗು ತೋರಿಸೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊತೀನಿ.
ಬನ್ನಿ, ಇವತ್ತು ಗುರುವಾರದ ವ್ಲಾಗ್ ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನು ನಿಮಗೂ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತೀನಿ. ನಂಗೆ ಆಮೇಲೆ ಗೊತ್ತಾಗಿದ್ದು ಗುರುವಾರ ಅಂದರೆ ಏಕಾದಶಿ ಮಾಡ್ತಾರೆ ಅಂತ. ಕೆಲವೊಬ್ಬರು ಅಂದರೆ ನೀರು ಕುಡಿದ ರೀತಿ ಮಾಡ್ತಾರಂತೆ. ನಾನು ಆ ಥರ ದಯವಿಟ್ಟು ಮಾಡ್ತಾ ಇಲ್ಲ. ನಾನು ನನ್ನದೇ ಏನೋ ಬೇರೆ ಇದೆ, ಹಾಗಾಗಿ ನಾನು ಆ ಥರ ಮಾಡ್ತಾಯಿದ್ದೀನಿ. ಏಕಾದಶಿ ಮಾಡ್ತಾಯಿಲ್ಲ. ಇವಾಗ ಕ್ಲಾರಿಟಿ ಸಿಕ್ಕುತ್ತೋ ಸಿ ಅಲ್ಲ ಸಾರಿ ಸಿಕ್ತು ಅಂತ ಅಂದ್ಕೊತೀನಿ. ಇದೇ ನನ್ನ ಲಾಸ್ಟ್ ವಾರ ಗುರುವಾರ. ಬೇರೆಯವರಿಗೆ ಏನಾದರೂ ಸ್ವಲ್ಪ ಹೇಳೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ, ಕೊಂಕಾಗಿ ಮಾತಾಡಬೇಡಿ. ಅಥವಾ ನಿಮಗೆ ಕ್ಲಾರಿಟಿ ಸಿಕ್ಕಿಲ್ಲ ಅಂದರೆ ನನ್ನ ಹತ್ರ ಕಮೆಂಟಲ್ಲಿ ನೀವು ಕ್ಲೀನಾಗಿ ಕೇಳಿದ್ರೆ ನಾನು ಕ್ಲೀನಾಗೇ ಕಮೆಂಟಲ್ಲಿ ರಿಪ್ಲೈನ ಮಾಡ್ತೀನಿ. ಈ ಥರ ಕೊಂಕು ಮಾತ್ರ ದಯವಿಟ್ಟು ಹೇಳಬೇಡಿ. ನನಗೆ ಅದು ಪರ್ಸ್ನಲಿ ಇಷ್ಟ ಆಗೋದಿಲ್ಲ. ಯಾರಿಗೆ ಏನಾಗುತ್ತೋ ನನಗೆ ಗೊತ್ತಿಲ್ಲ, ಆದರೆ ನನಗೆ ಆ ಕೊಂಕಿದೆಯಲ್ಲ, ನಂಗೆ ಅದು ಇಷ್ಟ ಆಗೋದಿಲ್ಲ. ಹಾಗೆಯೇ ಬೀಟ್ರೋಟನ್ನು ನಾನು ಸಣ್ಣದಾಗಿ ಚಾಪರಲ್ಲಿ ಹಾಕಿದೆ. ನಂಗೊಬ್ಬರು ಕಮೆಂಟಲ್ಲಿ ಹಾಕಿದರು, ಯಾವುದ್ರದ್ದು ಅಗಾರ ಅವ್ರದ್ದು ತುಂಬ ಚೆನ್ನಾಗಿದೆ ತೊಗೊಳ್ಳಿ ಅಂತ ಹೇಳಿದ್ರು. ನೋಡೋಣ, ನಾನು ಒಂದು ಪ್ಲ್ಯಾನ್ ಇದೆ. ಪ್ರತಿ ಸಲವೂ ಒಂದೊಂದು ತೊಗೋಬೇಕು ಅಂದರೆ ನಾನೊಂದು ಸ್ವಲ್ಪ ಪ್ಲ್ಯಾನ್ ಮಾಡಿ ಸ್ವಲ್ಪ ದುಡ್ಡನ್ನು ಕೂಡಿಟ್ಕೊಂಡು ಆ ಥರ ತೊಗೊತೀನಿ. ನಾನೀಗ ಕೆಟಲ್ ತೊಗೊಂಡಿದ್ದೀನಿ ಗೊತ್ತಾ, ಅದಕ್ಕೆ ಅದಕ್ಕೂ ಅಷ್ಟೇ ನಾನು ನಮ್ಮನೆಯವರು ಒಂದು ಸ್ವಲ್ಪ ಅದೇ ನಾವು ಏನೋ ಒಂದು ಥರ ಮಾಡ್ತೀವಿ, ಆ ಥರ ಮಾಡಿ ಅದಕ್ಕೆ ದುಡ್ಡು ಒಟ್ಟು ಮಾಡಿ ಅದನ್ನು ನಮ್ಮನೆಯವ್ರು ನಂಗೆ ಕೊಟ್ಟಿದ್ದರು. ಅದಕ್ಕೆ ನಾನು ಒಂಚೂರು ದುಡ್ಡು ಎಕ್ಸ್ಟ್ರಾ ಹಾಕಿ ತೊಗೊಂಡೆ. ಸಾವಿರದ ನಾನ್ನೂರು ಚಿಲ್ಲರೆ ಅದು ಬೋರೋಸಿಲ್ ಅವ್ರದ್ದು. ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಆದರೆ ಸ್ಪಾರಲ್ಲಿ ತೊಗೊಂಡೆ ನಾನು ಅದನ್ನು. ಯಾಕೆಂದರೆ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯಾರೊಬ್ಬರು ನನಗೆ ಕೇಳಿದರು, ಅದ್ರ ಯಾರು ಶ್ರದ್ಧಾ ಅವ್ರು ಅನಿಸುತ್ತೆ, ಅದ್ರ ಬಗ್ಗೆ ತೋರಿಸಿ ಅಂತ, ಅದ್ರ ಬಗ್ಗೆ ಹೇಳಿ ಅಂತ ಹೇಳಿದರೆ ಯಾರಿಗಾದರೂ ಹೆಲ್ಪ್ ಆಗ್ಬೋದೇನೋ ಅಂತ. ನನಗೆ ಮರ್ತು ಹೋಗ್ಬಿಟ್ಟಿತ್ತು. ನನಗೆ ಆ ಗ್ಲಾಸಿಂದಿತ್ತು, ಅದು ತೊಗೊಳ್ಳೋಣ ಅಂತ ತುಂಬ ಇಷ್ಟ ಆಗಿತ್ತು. ಆದರೆ ನಮ್ಮ ಮನೆಯವರೆಲ್ಲರೂ ಬಿದ್ದರೆ ಒಡೆದೋದ್ರೆ ಹಾಗೆ ಹೀಗೆ ಅಂದರು. ಆದರೆ ನನಗೆ ವೈಟ್ ಕಲರ್ ಬೇಡ ಆಗಿತ್ತು ನೋಡಿ. ನಾನು ಅಲ್ಲಿ ಇಟ್ಟಿದ್ದೀನಿ, ನನ್ನ ಅಡುಗೆ ಮನೆಗೂ ಅದು ಎದ್ದು ಕಾಣ್ತಾ ಇಲ್ಲ. ಆದರೆ ಅಲ್ಲಿ ಯಾವುದೇ ಬೇರೆ ಕಲರ್ ಇರಲಿಲ್ಲ, ಇದೊಂದೇ ಕಲರ್ ಆಪ್ಷನ್ ಇತ್ತು. ನಾನು ನಮ್ಮ ಮನೆಯವ್ರಿಗೆ ಅಂದೆ, ಬೇರೆ ಅಂಗಡಿಗಳಲ್ಲಿ ಹೊರಗಡೆ ಹೋಗಿ ತೊಗೊಳ್ಳೋಣ ಅಂತ. ನಮ್ಮ ಮನೆಯವ್ರು ಹಾಗಲ್ಲ, ಅವರು ಒಂದು ಕಡೆ ಹೋದರೆ ಅದು ಏನಾದರೂ ಆಗಲಿ ಅಲ್ಲೇ ತೊಗೊಂಡು ಬರಬೇಕು. ಆಮೇಲೆ ಏನಾಯಿತು ಗೊತ್ತಾ, ಸ್ಪಾರಲ್ಲಿ ತೊಗೊಂಡ್ವಿ, ಅದಕ್ಕೆ ಗ್ಯಾರಂಟಿ ಕಾರ್ಡ್ ಕೊಡ್ತಾರೆ, ಅದನ್ನು ಅಲ್ಲಿ ಗ್ಯಾರಂಟಿ ಕಾರ್ಡನ್ನ ಬರ್ಸ್ಕೊಂಡು ಬರಬೇಕು. ನಾವು ಸ್ಪಾರಿಂದ ಎಲ್ಲ ತಗೊಂಡ್ವಿ, ಸೀದಾ ಮನೆಗೆ ಬಂದಿದ್ದೀವಿ. ಅದನ್ನು ಕು ಗ್ಯಾರಂಟಿ ಕಾರ್ಡು ಕೂಡ ಅದರ ಬರ್ಸ್ಕೊ ಬಂದಿಲ್ಲ. ಆಮೇಲೆ ಟೆಸ್ಟ್ ಒಂದು ಮಾಡಿಸ್ಕೊಂಡ್ವಿ, ಮನೆಗೆ ಬರ್ತೀನಿ ನೀರು ಕುದಿಸ್ತೀನಿ, ಅದು ಆಫೇ ಆಗ್ತಿಲ್ಲ. ಆಮೇಲೆ ಗ್ಯಾರಂಟಿ ಕಾರ್ಡ್ ಬೇರೆ ಇಲ್ಲ, ಏನು ಮಾಡೋದಪ್ಪ ಅಂತ. ಆಮೇಲೆ ಸರಿ ಆಯಿತು, ಚೆನ್ನಾಗಿದೆ ತೊಗೊಳ್ಳಿ ಬೇಕಿದ್ದರೆ. ಆದರೆ ಒಂದು ಮುಕ್ಕಾಲು ಲೀಟ್ರೇನೋ ಹಿಡಿಯುತ್ತೆ, ಒಂದು ಪಾಯಿಂಟ್ ಏಯ್ಟೋ ಏನೋ ಅನಿಸುತ್ತೆ, ಅಷ್ಟು ದೊಡ್ಡದಿದೆ ಅದು. ತುಂಬ ಚೆನ್ನಾಗಿದೆ, ನನಗೆ ತುಂಬ ಖುಷಿ ಆಯಿತು. ನಾವು ಯಾವಾಗಲೂ ಐನೂರು ರೂಪಾಯಿದ್ದು ತೊಗೊಳ್ಳೋದು, ಅದು ಪ್ರತಿ ಸಲ ಹಾಳಾಗೋದು. ಹೋದ ಸಲ ಅಂತೂ ಅದು ಹಾಳಾಗಿ ಸ್ವಿಚ್ ಎಲ್ಲ ಏನೇನೋ ಮಾಡಿದ್ವಿ. ಇದು ತುಂಬ ಚೆನ್ನಾಗಿದೆ. ಅದಕ್ಕೆ ಹೇಳೋದು ಕಾಸಿಗೆ ತಕ್ಕ ಕಜ್ಜಾಯ ಅಂತಾರೆ ಗೊತ್ತಾ, ಅದು ಅದಕ್ಕೇ ಹೇಳೋದು. ಸ್ವಲ್ಪ ನನಗೆ ಆವಾಗಿನೂ ಅನುಭವ ಇರಲಿಲ್ಲಲ್ಲ, ಹಾಗಾಗಿ ಹಾಗೆ ತೊಗೊಂಡಿದ್ದು. ಅದರಲ್ಲಿ ನಿಮಗೆ ಬ್ಲ್ಯಾಕ್ ಕಲರು ಸಿಗುತ್ತೆ, ಆಮೇಲೆ ಇನ್ನೊಂದು ಏನೋ ಒಂದು ಬ್ಲೂ ಕಲರ್ ಸಿಗುತ್ತೆ, ಅದು ಏನೋ ಬ್ಲೂ ಅಂತ ನಂಗೆ ಮರ್ತೋಗಿದೆ, ಆ ಕಲರ್ ಸಿಗುತ್ತೆ, ನಾನು ನೋಡಿದ್ದೆ. ಆದರೆ ನಾವು ಈ ಸಲ ಹೋದಾಗ ಯಾವುದೇ ಕಲರ್ ಇರಲಿಲ್ಲ, ಅದೊಂದಿತ್ತು. ಆಮೇಲೆ ಆ ಗ್ಲಾಸಿನ ಥರದ್ದಿತ್ತು.
ಇದನ್ನು ನಾನು ತೊಗೊಂಡು ಬಂದೆ. ಆಮೇಲೆ ನಾನು ನೋಡ್ಕೊಬಂದಿದ್ದೆ ಎಷ್ಟು ರೇಟು ಅಂತ ಫಸ್ಟ್ ಸಲ ಹೋದಾಗ. ಆಮೇಲೆ ಅದಕ್ಕೆ ದುಡ್ಡು ಒಟ್ಟು ಮಾಡೋಕ್ಕೂ ನಮಗೂ ಟೈಮ್ ಬೇಕಲ್ವ, ಅದು ಸ್ವಲ್ಪ ಒಟ್ಟು ಮಾಡಿಕೊಂಡು ಆಮೇಲೆ ನೆಕ್ಸ್ಟ್ ಸಲ ಹೋದಾಗ ಅದೆರಡು ಕಲರ್ ಇರಲಿಲ್ಲ ನೋಡಿ. ಈ ಥರ ಆಗಿಬಿಡುತ್ತೆ ಒಂದೊಂದು ಸಲ. ನಂಗೆ ಒಂದೊಂದು ಸಲ ಅನ್ಸೋದು ಏನಾದರೂ ತೊಗೋಬೇಕು ಅಂತ ಅನ್ಸಿದ್ರೆ ಅದು ಇಷ್ಟ ಆಯಿತಾ ಪಟ್ಟಂತ ತೊಗೋಬೇಕು. ನನಗದು ಇವಾಗ ಅರಿವು ಆಗ್ತಾ ಇದೆ. ಒಂದೊಂದು ಸಲ ನಾವು ಮಾಡೋದು ತಪ್ಪು ಅಂತ ಅನಿಸುತ್ತೆ, ಒಂದೊಂದು ಸಲ ನಾವು ಮಾಡೋದು ಸರಿ ಅಂತಲೂ ಅನಿಸುತ್ತೆ. ನನಗೆ ಅವತ್ತು ಅನಿಸಿತ್ತು, ತೊ ತಗೋಬೇಕಾಗಿತ್ತು ಅಂತ ಅವತ್ತು ಅನ್ನಿಸ್ತು ಅಷ್ಟೇ, ಮತ್ತೇನೂ ಇಲ್ಲ. ಹಾಗೆಯೇ ಚಿನ್ನಿಕಾಯಿ ಇತ್ತಲ್ವ, ಅದರಲ್ಲಿ ನಾನು ಸ್ವಲ್ಪ ಪಲ್ಯ ಮಾಡೋಣ ಅಂತ ಪಲ್ಯಕ್ಕೂ ಕೂಡ ಹೆಚ್ಕೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇದು ಚಾಕುದಲ್ಲಿ ಹೆಚ್ಚಕ್ಕೆ ಬರೋದಿಲ್ಲ, ಹಾಗಾಗಿ ನಾನು ಕತ್ತಿಲೇ ಹೆಚ್ಕೊಂಡು ಬಂದೆ. ನೋಡಿ ಚಿನ್ನಿಕಾಯಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಅಂದರೆ ತುಂಬ ಸ್ವೀಟ್ ಇತ್ತು. ನಾವು ಇದರಲ್ಲಿ ಹಪ್ಪಳ ಮಾಡ್ತೀವಿ, ನಮ್ಮಲ್ಲಿ ಯಾರೂ ಸಾಂಬಾರೆಲ್ಲ ಮಾಡೋದಿಲ್ಲ ಇದನ್ನು. ನಾನು ದೇವಸ್ಥಾನಗಳಲ್ಲಿ ಮಾಡ್ತಾರೆ, ಆಮೇಲೆ ಹೋಟೆಲ್ಗಳಲ್ಲಿ ಮಾಡ್ತಾರಲ್ವ, ಅದನ್ನು ನೋಡಿ ನಾನು ಕೂಡ ಮಾಡ್ತಾಯಿದ್ದೀನಿ. ಅದ್ರ ಮೇಲ್ಗಡೆ ಸಿಪ್ಪೆನ ತೆಗ್ದಿಲ್ಲ, ನಾನು ಹಾಗೆ ಹಾಕ್ತಾಯಿದ್ದೀನಿ. ಹಾಗೆ ಈ ಕಡೆ ಪಲ್ಯ ಕೂಡ ಜಸ್ಟ್ ಒಂದು ಒಗ್ಗರಣೆ ಹಾಕಿದೆ. ಆನಂತರ ನಾನು ಇದನ್ನು ಏನದು ಬೀಟ್ರೋಟನ್ನು ಹಾಕಿದೆ. ಆಮೇಲೆ ಸ್ವಲ್ಪ ಬೇಳೆ ಬೇಯಿಸಿದ್ದಿತ್ತು, ಅದನ್ನು ಹಾಕಿ ಅರ್ಶಿನದ ಪುಡಿ ಹಾಗೆಯೇ ಅಚ್ಕಾರದ ಪುಡಿ ಹಾಕಿದ್ದೀನಿ. ಸ್ವಲ್ಪ ಅದು ಚೆನ್ನಾಗಿ ಎಣ್ಣೆಲಿ ಫ್ರೈ ಆದ ನಂತರ ಆ ನೀರನ್ನು ಹಾಕಿ ಉಪ್ಪು ಹಾಕಿ ಸ್ವಲ್ಪನೇ ಸ್ವಲ್ಪ ಹುಣಸೆ ರಸ ಹಾಕಿ ಒಂದು ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ತೀನಿ. ಹಾಗೆಯೇ ಈ ಕಡೆ ಕುಂಬಳಕಾಯಿ ಪಲ್ಯಕ್ಕೂ ಅಷ್ಟೇ ನಾನು ಸಾ ಏನೂ ಹಾಕಿಲ್ಲ, ಬರೀ ಸಾಸಿವೆ ಹಾಕಿದ್ದೀನಿ. ಆ ನಂತರ ಕರಿಬೇವು, ಒಂದು ಈರುಳ್ಳಿ ಹಾಕಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆದ ನಂತರ ಈ ಥರ ಸಣ್ಣದಾಗಿ ಹೆಚ್ಚಿರೋ ಕುಂಬಳಕಾಯಿನ ಹಾಕಿ ಅದಕ್ಕೆ ನಾನು ಉಪ್ಪನ್ನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಖಂಡಿತ ಇದನ್ನು ನೀವು ಟ್ರೈ ಮಾಡಿ. ನನಗಂತೂ ಭಾಳ ಅಂದರೆ ಭಾಳ ಇಷ್ಟ ಆಯಿತು. ಚಪಾತಿ ಜೊತೆಗಂತೂ ಹೇಳಿ ಮಾಡಿಸ್ದಂಗಿರುತ್ತೆ. ಇದ್ರ ಜೊತೆ ಬೇಕಿದ್ದರೆ ನೀವು ಗೋಬಿನೂ ಹಾಕ್ಬೋದು, ಹಾಗೆಯೇ ಆಲೂಗಡ್ಡೆನ ಕೂಡ ಬೇ ಹಾಕ್ಬೋದು, ಅದು ಕೂಡ ಚೆನ್ನಾಗಾಗುತ್ತೆ. ಹಾಗೆಯೇ ಇವತ್ತು ಸಾಂಬಾರನ್ನ ನಾನು ಸ್ವಲ್ಪ ಬೇರೆ ಥರ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅಂದರೆ ದೇವಸ್ಥಾನ ಶೈಲಿ ಮಾಡ್ತಾರೆ ಗೊತ್ತಾ, ಆ ಥರ. ಆದರೆ ಒಂದು ಏನಾಯಿತು ಅಂದರೆ ಅದು ಸ್ವಲ್ಪ ಸೀದೋದಂಗೆ ಆಗಿಬಿಡ್ತು. ನಾನು ಎಲ್ಲೋ ಬಿಟ್ಟು ಒಂದೆರಡು ನಿಮಿಷ ಹೋದೆ. ಹಾಗಾಗಿ ಇದಕ್ಕೆ ಕಡಲೆಬೇಳೆ ಹಾಕಿಲ್ಲ, ಒಂದು ಎರಡು ಚಮಚ ಉದ್ದಿನಬೇಳೆ, ಎರಡು ಚಮಚ ಕೊತ್ತಂಬರಿ, ಒಂದು ಚಮಚ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ, ಹಾಗೆ ಮೆಂತೆ ಹಾಕಿದ್ದೀನಿ. ಜಾಸ್ತಿ ಕೊಬ್ಬರಿ ಎಣ್ಣೆ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡಿ, ತುಂಬ ಚೆನ್ನಾಗೇ ಫ್ರೈ ಮಾಡಿಬಿಟ್ಟಿದ್ದೀನಿ ನಾನು. ಆನಂತರ ನಾನು ಅಚ್ಕಾರದ ಪುಡಿ ಹಾಕಿದ್ದೀನಿ, ಹಾಗೆ ಅರ್ಶಿನದ ಪುಡಿ ಹಾಕಿದ್ದೀನಿ, ಸ್ವಲ್ಪನೇ ಕಾಯಿ ತುರಿ ಹಾಕಿದ್ದೀನಿ. ಇದನ್ನು ಮತ್ತೆ ಒಂದು ಸ್ವಲ್ಪ ಅದೊಂಥರ ವಾಸನೆ ಹೋಗೋ ತನಕ ಅದನ್ನು ಹಾಗೆ ಫ್ರೈ ಮಾಡಿ, ಬೇಕಿದ್ದರೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೊಂಡ್ರೆ ಸಾರಿನ ಖಾರ ರೆಡಿ ಆಗುತ್ತೆ. ಅದು ಕೂಡ ಚೆನ್ನಾಗಾಗಿತ್ತು. ಚಿನ್ನಿ ಫ್ರೆಂಡ್ ಕೂಡ ಹೇಳಿದ್ಲು, ಆಂಟಿ ಸುಮ್ಮ ಸಾಂಬಾರು ತುಂಬ ಚೆನ್ನಾಗಾಗಿದೆ ಅಂತ. ಅದೇ ನಾನು ಹೇಳ್ತಾರೆ ಸ್ವಲ್ಪ ಅದು ಫ್ರೈ ಮಾಡಿದ್ದು ಜಾಸ್ತಿ ಆಗಿಬಿಟ್ಟಿತ್ತು ಅಷ್ಟೇ. ಹಾಗೆಯೇ ಪಲ್ಯ ಕೂಡ ಕುಕ್ಕರಲ್ಲಿ ಹೊ ಬೇಯಿಸಿದ್ದೆಲ್ಲ ಒಂದು ವಿಷಲ್ ಹೊಡೀತು. ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿದೆ ನಾನು, ಚಪಾತಿ ಆಗಿರೋದ್ರಿಂದ ಸ್ವಲ್ಪ ನೀರು ನೀರು ಇರಲಿ ಅಂತ ಹೇಳಿ. ಅದು ಇಳಿಸಿದ ಮೇಲೆ ನಾನು ಒಂದು ಚಮಚದಷ್ಟು ಮನೇಲೇ ಮಾಡಿರೋ ಸಾಂಬಾರು ಪುಡಿ, ಹಾಗೆಯೇ ಒಂಚೂರು ಕಾಯಿ ತುರಿನ ಹಾಕಿ ಇದನ್ನು ನಾನು ಮತ್ತೆ ಬೇಯಿಸೋದಿಲ್ಲ, ಹಾಗೆ ಇಡ್ತೀನಿ. ನಾನಿವತ್ತು ಉಪ್ಪನ್ನೇ ನೋಡಿರಲಿಲ್ಲ, ಆಮೇಲೆ ಗೊತ್ತಾಯಿತು ಓ ನಾವು ಉಪ್ಪು ನೋಡಿಲ್ಲ ಅಂತ. ಹಾಗೆಯೇ ಈ ಕಡೆ ಪಲ್ಯ ಕೂಡ ರೆಡಿ ಆಯಿತು. ಅದು ಕೂಡ ಬೆಂದ ನಂತರ ನಾನು ಅದಕ್ಕೆ ಸ್ವಲ್ಪ ಕಾಯಿ ತುರಿ ಮತ್ತು ಚೂರು ಚೂರು ಸಾಂಬಾರು ಪುಡಿ ಹಾಕಿದ್ದೀನಿ ಅಷ್ಟೇ. ಖಾರಕ್ಕೆ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಿದ್ದೀನಿ, ಹುಳಿ ಹಾಕಿಲ್ಲ, ಏನೂ ಹಾಕಿಲ್ಲ. ನೀವು ಬೇಕಿದ್ದರೆ ಅದಕ್ಕೆ ನಿಂಬೆ ಹುಳಿನ ಹಿಂಡ್ಕೋಬಹುದು, ನಾನು ಹಾಕಿಲ್ಲ. ನನಗೆ ಆ ಸ್ವೀಟ್ ಸ್ವೀಟು ಬಾಯಿಗೆ ಸಿಗ್ತಾಯಿತ್ತು, ತುಂಬಾ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗೆಯೇ ನೆಲ್ಲಿಕಾಯಿ ಜ್ಯೂಸ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ನಮ್ಮನೆಯವ್ರು ಬಂದ ತಕ್ಷಣ ಜ್ಯೂಸ್ ಮಾಡಿ ಕೊಡ್ತೀನಿ. ಹಾಗೆಯೇ ಇವತ್ತು ಸ್ವಲ್ಪ ಚಪಾತಿ ಜಾಸ್ತಿ ಅಲ್ವಾ, ಹಾಗಾಗಿ ಬೇಗ ಬೇಗ ಉದ್ದಿ ಇಟ್ಕೊಂಡ್ಬಿಟ್ರೆ ಅವರಿನ್ನೂ ಎದ್ದಿಲ್ಲ, ಅವ್ರು ಎದ್ದ ತಕ್ಷಣ ಚಪಾತಿ ತಿಂಡಿ ಕೊಡೋಣ ಅಂತೇಳಿ ಮಕ್ಕಳು ಅವರು ಹೇಳೋ ಸ್ವಲ್ಪ ಲೇಟೇ ಆಗಿಬಿಡುತ್ತೆ. ಒಂದೊಂದು ಸಲ ಬೇಗ ಹೇಳ್ತಾರೆ, ಒಂದೊಂದು ಸಲ ಲೇಟಾಗಿ ಹೇಳ್ತಾರೆ. ರಾತ್ರಿ ಮಲಗೋದು ಕೂಡ ಗೊತ್ತಲ್ಲ, ಅದು ಮೂವಿ ನೋಡಿದೆ, ಅದು ನೋಡಿದೆ, ಇದು ನೋಡಿದೆ ಅಂತ ಲೇಟಾಗಿ ಹೇಳ್ತಾರೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
ನೀವು ತಿನ್ನಲ್ಲ ಅಷ್ಟು. ತಿನ್ನಕ್ಕೆ ಕಡುಬು ಮಾಡ್ತಾರೆ,
Now the morning
ನಿನಗೆ ಕಡಿಮೆ ಹಠ ಮಾಡ.
ಅದು ಬೇರೆ ಕಡುಬು, ಸಿಹಿ ಕಡುಬು ಮಾಡ್ತಾರಲ್ಲ.
is the afternoon, we lay awake in bed. The glass so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop.
ತಿಂಡಿ ಕೆಲಸ ಎಲ್ಲ ಆಯಿತು. ಈಗ ಕ್ಲೀನ್ ಮಾಡ್ತಾಯಿದ್ದೀನಿ ಮನೇನ. ಸಾಂಬಾರಿಂದು ಕೆಲಸ ಕೂಡ ಆಗಿದೆ. ಆದರೆ ನಾನೇನು ಕುಂಬಳಕಾಯಿನ ಬೇಯೋದಕ್ಕೆ ಇಟ್ಟಿಲ್ಲ. ಉಪ್ಪು ಹಾಕಿ ಸ್ವಲ್ಪ ಅರಿಶಿನ ಹಾಕಿ ಕುಂಬಳಕಾಯಿನ ನಾವು ಡೈರೆಕ್ಟಾಗೆ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ಕುಕ್ಕರಲ್ಲಿ ಎಲ್ಲಾರು ಹಾಕಿ ಒಂದು ವಿಷಲ್ ಹೊಡೆಸ್ಬಿಟ್ರೆ ತುಂಬ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನಾನು ಆ ಥರನೇ ಮಾಡ್ತಾಯಿದ್ದೀನಿ. ಈ ಥರ ಕುಂಬಳಕಾಯಿನ ನಾನು ಸ್ವಲ್ಪ ಅರಿಶಿನ ಹಾಕಿ ಚೂರು ಉಪ್ಪು ಹಾಕಿದ್ದೀನಿ. ಹಾಗೆಯೇ ಬೇಯಿಸ್ತಾ ಇದ್ದೀನಿ. ಅಂದರೆ ಬೆಂದಿದೆಯಾ ಅಂತ ಅದನ್ನು ನೋಡ್ತಾ ಇದ್ದೀನಿ. ತುಂಬ ಬೆಂದುಬಿಟ್ರೆ ಸಾರು ಕೂಡ ಒಂಥರ ಗಟ್ಟಿ ಥರ ಆಗಿಬಿಡುತ್ತೆ. ಹಾಗಾಗಿ ಈ ಥರ ನಾನು ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಇನ್ನೊಂದು ಚೂರು ಬೇಯಬೇಕು. ಮತ್ತು ಇದೇನೆಂದರೆ ನೀವು ಮೇಲ್ಗಡೆ ಸಿಪ್ಪೆನ ತೆಗಿಬೇಡಿ, ಹಾಗೆಯೇ ಮಾಡಿ ನೋಡಿ, ಸಾಂಬಾರನ್ನ ಚೆನ್ನಾಗಿರುತ್ತೆ. ಆನಂತರ ನಾನು ಖಾರನ ಇದಕ್ಕೆ ಮಿಕ್ಸ್ ಮಾಡಿ ಹಾಗೆಯೇ ಹುಳಿ ಹಾಕಿ ಉಪ್ಪನ್ನು ನೋಡಿದೆ, ಸ್ವಲ್ಪ ಉಪ್ಪು ಬೇಕಿತ್ತು, ಯಾಕಂದರೆ ನಾನು ಬೇಯೋದಕ್ಕೆ ಮಾತ್ರ ಉಪ್ಪು ಹಾಕಿದ್ದೆ ಅಲ್ಲ, ಹಾಗಾಗಿ ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಂ, ರುಬ್ಬಬೇಕಿದ್ರೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ರುಬ್ಬಿದ್ದೆ. ನೋಡಿ, ಸಾಂಬಾರು ರೆಡಿಯಾಗಿದೆ. ತುಂಬಾ ಚೆನ್ನಾಗಾಗಿತ್ತು. ಒಂದು ಸಲ ಟ್ರೈ ಮಾಡಿ ಇದನ್ನು. ಸೇಮ್ ದೇವಸ್ಥಾನಗಳಲ್ಲಿ ಕೊಡ್ತಾರೆ ಗೊತ್ತಾ, ಅದೇ ಥರ ಅನಿಸಿತ್ತು ನನಗೆ. ಆ ಕುಕ್ಕರು ತುಂಬ ಸಣ್ಣದಾಯಿತು ಅಂತ ಅನ್ನಿಸ್ತು. ಹಾಗಾಗಿ ನಾನು ಈ ಪಾತ್ ಸಾರಿ ಇದು ಪಾತ್ರೆ ಅದಕ್ಕೆ ನಾನೀಗ ಇದಕ್ಕೆ ಬಾಣಲಿಗೆ ಶಿಫ್ಟ್ ಮಾಡಿದ್ದೀನಿ. ಹಾಗೆಯೇ ಮೇಲ್ಗಡೆಯೂ ಕೂಡ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ. ಆನಂತರ ನಾನು ಇದಕ್ಕೆ ಇಂಗು ಹಾಕಿ ಒಂದು ಒಗ್ಗರಣೆನ ಹಾಕ್ತಾಯಿದ್ದೀನಿ. ಅಟ್ ದೇವಸ್ಥಾನಗಳಲ್ಲಿ ನಿಮಗೆ ಗೊತ್ತಾಗದೆ ಆ ಇಂಗಿನ ಘಮ, ಇಂಗು ಹಾಕಿದ್ರೇ ಆ ಸಾಂಬಾರು ರುಚಿ ಕೊಡುತ್ತೆ. ಹಾಗೆ ಹುರಿಯೋದಕ್ಕೆ ಕೂಡ ನಾನು ಒಂದು ಸ್ವಲ್ಪ ಜಾಸ್ತಿನೇ ಇಂಗನ್ನು ಹಾಕಿದ್ದೆ. ಚೆನ್ನಾಗಿ ಕುದ್ರೆ ಸಾಂಬಾರು ರೆಡಿ ಆಯಿತು.
Our hearts beat to the city streets. We began to feel the fire. We rise like tall buildings as the chemicals they take us higher.
ಹಾಗೆಯೇ ಎಲ್ಲ ಕೆಲಸ ಆಯಿತು. ಪುತ್ರನ್ ತಂದಿದ್ಲಲ್ಲ, ಅದರಲ್ಲಿ ನಾನು ಒಂದು ಉಂಡೆನ ಇಟ್ಕೊಂಡೆ. ಇದು ರವೆ ಉಂಡೆ, ಅದರಲ್ಲಿ ಒಂದು ಮೂರು ಥರದ್ದು ಉಂಡೆ ಇತ್ತು. ಬೇಸನ್ ಲಾಡು ಚೆನ್ನಾಗಿತ್ತು, ಇದು ರವೆ ಉಂಡೆ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಹಾಗೆಯೇ ಇದು ಬಾಕ್ರಾ ವಡಿನ ಏನೋ ಅದು ಅದು ಅವರಿಬ್ಬರು ತಿಂದಿರಲಿಲ್ಲ, ನಾನೇ ತಿಂದ ಆಮೇಲೆ ಅದನ್ನು ಖಾಲಿ ಮಾಡಿದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.